Welcome to EdRon Vlogs. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ಮನೆಯಲ್ಲಿದ್ದೇನೆ. ಸ್ವಲ್ಪ ಎಲ್ಲ Cleaning ಎಲ್ಲ ನಡೀತು. ಮತ್ತು ವಿಡಿಯೋ ಅದು ಬ್ಲಾಗ್ ಮಾಡಲಿಲ್ಲ. ಆ್ಯಕ್ಚುಲಿ ತುಂಬ ಟಯರ್ಡ್ ಆಗಿತ್ತು. ನನ್ನ ಜೊತೆ ನನ್ನ cousin ಕೂಡ ಇದ್ದಾರೆ. ಸೊ ಇವಾಗೆಲ್ಲ ಗುಡಿದ ಕಸವನ್ನು ಹಾಕಿ ಬೆಂಕಿ ಕೊಡುವ ಅಂತೇಳಿ. ನನ್ನ ಜೊತೆ ನನ್ನ ರಾಯಲ್ ಇದ್ದಾರೆ. ರಾಯಲ್, ವೆಯ್ಟ್ ಮಾಡಂತ ಹೇಳಿದ್ರೆ ಇವನು ಬೆಂಕಿ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಬೇಗ ಕೊಡ. ಈ ಸೈಡಲ್ಲಿ ಇದ್ದದ್ದು ಪ್ಲಾಸ್ಟಿಕ್ ಎಲ್ಲ ಕಾಗದೆಲ್ಲ ತೆಗಿ. ಇವನು ಪರಿಸರ ಮಾಲಿನ್ಯ ಮಾಡುತ್ತಿದ್ದಾನೆ. ಇವನಿಗೆ ಕಮೆಂಟ್ ಮಾಡಿ ಸರಿ ಬೈರಿ. <laughs> ಎಲ್ಲ ಪೇಪರೇ, ಅದಕ್ಕೋಸ್ಕರ ಜಾಸ್ತಿ ಪ್ಲಾಸ್ಟಿಕ್ ಏನಿಲ್ಲ, ಸೊ ಪ್ರಾಬ್ಲಮ್ ಇಲ್ಲ. ಅದು ಎಷ್ಟನೇ ಇಸ್ವಿದಾ ಕ್ಯಾಲೆಂಡರ್? ಹೌದಾ? ಇಲ್ಲಿ ಮೇಲೆ ಕೂಡ ಇದೆ ಸ್ವಲ್ಪ. ಅದು ಬೆಂಕಿ ಆರೋ ತನಕ ಅಲ್ಲಿ ನಿಲ್ಬೇಕಾ? ಅದು ಬಾಟ್ಲಿ ಆಗು, ಅಲ್ಲಿ ಒಂದು ಪ್ಲಾಸ್ಟಿಕ್ ಬಾಟ್ಲಿ ಇದೆ. ಆ್ಯಕ್ಚುಲಿ ಸಾಯಂಕಾಲ ಹೊತ್ತಿಗೆ ಹಾಕಬೇಕು, ಆವಾಗ ಅದು ಜಾಸ್ತಿ ಬಿಸಿಲೆಲ್ಲ ಇರುವುದಿಲ್ಲ. ಈ ಬಿಸಿಲಿಗೆಲ್ಲ ಬೆಂಕಿ ಹಾಕಿದರೆ ಅದು ಗೊತ್ತಾಗೋದಿಲ್ಲ. ಬೇಗ ಉರಿತದಲ್ಲ ರಾಯಲ್? ಈ ಉರಿಯೋ ಬಗ್ಗೆ, ಉರಿಯೋ ಬಗ್ಗೆ ನೀನು ಎಂತ ಹೇಳ್ತಿ?
ನನ್ನದು ಎಂತದಿಲ್ಲ. ಎಕ್ಸ್ಪೀರಿಯನ್ಸ್ ಬೇಕಾದ್ರೆ ಸ್ವಲ್ಪ ಹತ್ತಿರ
ಎಷ್ಟು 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 ಸುಂದರ ಹುಡುಗ ನೋಡಿ. ನಾನು ಸಿದ್ದಕಟ್ಟೆ ICM ಎಂದು ಅಧ್ಯಕ್ಷ ಅಂತ.
ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ಇವತ್ತು. ಆ್ಯಕ್ಚುಲಿ ನಮ್ಮದು ಲೆಂಟ್ ಸೀಸನ್ ಸ್ಟಾರ್ಟ್ ಆಗ್ತಿಲ್ಲ, ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ನಮ್ಮದು ಮನೆಯೆಲ್ಲ ಇದು ಮಾಡ್ತಾರೆ, ಫಾದರ್ ಬಂದು ಪ್ರೇಯರ್ ಎಲ್ಲ ಮಾಡಿ. ಸೊ ಅದಕ್ಕೆಲ್ಲ ಫುಲ್ ಕ್ಲೀನ್ ಎಲ್ಲ ಮಾಡಿದ್ವಿ. ತಕೊಂಡು ಹೋಗುದು ನೋಡಿ. ಒಂದು ಪೊರಕೆ ತಗೊಳ್ಳುವ. ನಾನು ಆವಾಗ ಗುಡಿಸಿ ರಾಶಿ ಮಾಡಿಟ್ಟಿದ್ದೇನೆ ಎಲ್ಲ ಕಸ ಎಲ್ಲ. ಕಸ ಅಂದರೆ ಇದು ಮರದ ಎಲೆ ಎಲ್ಲ. ಏ, ಅಲ್ಲಿ ಕೊಡಬೇಡವಾ? ಈಚೆ ಈಚೆ ತಂದು ಕೊಡು. ಇದು ಜಾಯಿಂಟ್ ಇದೆ ಅಲ್ಲ, ಮತ್ತೆ ಇದಕ್ಕೆ ಹರಡ್ತದೆ. ಎಂತ ಆಗುದಿಲ್ವಾ ಇದಕ್ಕೆಲ್ಲ? ಎಂತ ಆಗಬಾರ್ದು ಮಿರಿಯದು. ಇದು ಒಳ್ಳೆ ಮೆಣಸಿನಕಾಯಿ ಇದು ಗಿಡಕ್ಕೆ. ಇದು ತುಂಬ ಇದೆ ಎಲೆ, ಅದಕ್ಕೋಸ್ಕರ ಗಿಡದ ಅಮ್ಮ ಎಲ್ಲಿದ್ರೆ ಗಿಡಕ್ಕೆ ಬುಡಕ್ಕೆ ಹಾಕ್ತಿತ್ತು. ಸೊ ಇದನ್ನೆಲ್ಲ ಗೊಬ್ಬರ ಮಾಡಿ ಹಾಕುವ ಅಂತೇಳಿ. ಹೇಳು, ಇದು ಬೇಕಾನಾ ಹೊರಕ್ಕೆ? ಏ, ಅಲ್ಲಿ ಒಳ್ಳೆ ಒಳ್ಳೆ ಮೆಣಸಿನಕಾಯಿದು ಗಿಡ ಇದೆ, ಅದನ್ನು ಹಾಳು ಮಾಡಬೇಡ. ಈಗ ಈಗ ಅದೆಲ್ಲ ಮೇಲಿದೆಲ್ಲ.
ನಾಕ ಅನಿಲ ಅದೇ ಹೋಯ್ಲ.
ಏ, ನೀರು ತರಬೇಕಾ?
ನೀರು ಬೇಡ.
ಬೇಡವಾ? ಓ, ಪಪ್ಪಂಕಾಯಿ ಇಲ್ಲೊಂದಿದೆ. ಏ, ಇದು ಬೈಕ್ ದೂರ ಇಡ, ಎಂತ ಆಗುದಿಲ್ವಾ?
ಎಂತದ ಆಗುದಿಲ್ಲ.
ನೀನು ಕೊಲ್ಬೇಡ ನಾನು. ಎಲ್ಲ ಎಲ್ಲ ಹೋಗ್ಲಿ, ಇದು ಇದರ ಬುಡದಲ್ಲಿದ್ದು. ಯಬ್ಬಾ, ಇದ್ರ ಹತ್ತಿರ ಹೋದ್ರೆ ಕತೆ ಗೋತ. ಇದು ಯಾವ ಹೂವು ಅಂತ ನೋಡಿ ಹೇಳಿ, ಮತ್ತೆ ಕಮೆಂಟಲ್ಲಿ ಹಾಕಿ ಆಯ್ತಾ. ಇದೆಲ್ಲ ಯಾವ ಗಿಡ, ಕನ್ನಡದಲ್ಲಿ ಇದಕ್ಕೆ ಎಂತ ಹೇಳ್ತಾರೆ ಅಂತ ಹೇಳಿ ಜಸ್ಟ್ ಕಮೆಂಟ್ ಮಾಡಿ. ಇದು ಗುಡಿಸ ಗುಡಿಸ, ಇದೆಲ್ಲ ಗುಡಿಸು. ಆಯ್ತು.
ನೋಡ, ಸೊಳ್ಳೆಗೆ ಎಷ್ಟು ಒಳ್ಳೆ ಮದ್ದು
ಇದು ಸೊಳ್ಳೆ ಅಲ್ಲ.
ನೀನು ಸಂಜೆ ಆಗ್ಬೇಕಿತ್ತು ಮಾರ್ರೆ.
ಅಲ್ಲ, ಇಲ್ಲಿ ಸೊಳ್ಳೆ ಇಲ್ಲ ಅಲ್ಲ, ನಮ್ಮನೇಲಿ ಸೊಳ್ಳೆ ಇಲ್ಲ.
ನೀನು ಹೊರಗೆ ಕೂರ್ತೀಯ ಇಲ್ಲಲ್ಲ?
ಇಲ್ಲ, ಇಲ್ಲಿ ಸೊಳ್ಳೆ ಇಲ್ಲ.
ನೀನು ದುಬೈಯಲ್ಲಿ ಇರುದಲ್ಲ ಮಾರ್ರೆ, ಇಲ್ಲಿದ್ದು ನಿನ್ಗೆ ಗೊತ್ತುಂಟ ಸೊಳ್ಳೆದು ಕಾಟ.
ಇಲ್ಲಿ ಸೊಳ್ಳೆ ಇಲ್ವಾ? ರೋಡ್ ಸೈಡಲ್ಲಿ ನಮ್ದು ಮನೆ. ನಾನು ಕಾರಲ್ಲಿ ನಿಲ್ಲಿಸಿದೆ ನೋಡಿ, ಅಲ್ಲಿ ಪಾರ್ಕಿಂಗ್ ಇದೆ ಸ್ವಲ್ಪ ಪ್ಲೇಸ್, ಸೊ ಅಲ್ಲಿ ನಿಲ್ಲಿಸಿದೆ. ಆವಾಗ ಒಂದು ಕಡೆ ಬೆಂಕಿ ಹಾಕಿದ್ದು ಇಲ್ಲಿ ಅಂತದ ಗೊತ್ತಿಲ್ಲ. ಅಲ್ಲಿ ಇದೊಂದು ಹಲಸಿನ ಮರದಲ್ಲಿ ಎಷ್ಟು ಹಲಸಿನ ಹಣ್ಣಾಗಿದೆ ನೋಡಿ. ಇದು ಎಲ್ಲ ತಿನ್ಲಿಕ್ಕೆಲ್ಲ ಸಿಕ್ಕುದಿಲ್ಲ, ಹಾಳಾಗ್ತದೆ. ಮೇ ಬಿ ಎಂತ ಅಂತ ಗೊತ್ತಿಲ್ಲ. ಕೆಲದಕ್ಕೆ ತಿನ್ಲಿಕ್ಕೆ ಸಿಗ್ತದೆ, ಒಳ್ಳೆ ಆಗ್ತದೆ ಇದು ಅನ್ನ ಆದ್ರೆ ತಿನ್ಲಿಕ್ಕೆ. ಇದರ ಒಳಗಿರುವುದು ಅನ್ನ ಎಲ್ಲ ತುಂಬಾ ದೊಡ್ಡ ದೊಡ್ಡದು, ತುಂಬಾ ಇದೆ. ಇದು ಒಂದು 2 ತಿಂಗಳಿದು. ಅಮ್ಮ ಇಲ್ಲ ಅಲ್ಲ, ಅದಕ್ಕೆ, ಇಲ್ಲಾಂದ್ರೆ ಅವರು ಗುಡಿಸಿ ಇರ್ತಾರೆ.
ಆದ್ರೆ ಬಂದು
ಆಯ್ತಾ?
ಒಳ್ಳೆ ಎಂಬತ್ತೊಂದು ಅರ್ಧಕ್ಕೆ ಅರ್ಧ
ಇದೆಲ್ಲ ಗುಡಿಸ, ಅಲ್ಲಿದ್ದೆಲ್ಲ ತೆಗಿಯ, ಇದೆಲ್ಲ ತೆಗಿ.
ಹತ್ರ ಹೋಗ್ಲಿಕ್ಕೆ ಆಗುದಿಲ್ಲ ಮಾರ್ರೆ.
ಬಾ. ಹೊಗೆ ಹೊಗೆ, ಕಂಡಪಟ್ಟೆ ಬಿಸಿಲು ಇಲ್ಲಿ. ದುಬೈಯಲ್ಲಿ ಆದ್ರೆ ಸ್ವಲ್ಪ ಚಳಿ ಇದೆ, ಇವಾಗ ಒಳ್ಳೆ ವೆದರ್ ಇದೆ. ಇಲ್ಲಿ ಬೆಳಿಗ್ಗೆದು ಒಂದು 8-9 ಗಂಟೆ ಮಾತ್ರ. 9 ಗಂಟೆ ನಂತರ ಇಲ್ಲಿ ಕಂಡಪಟ್ಟೆ ಎಂತ ಹೇಳ್ತಾರೆ, ಬಿಸಿಲು ಬಿಸಿಲು, ಉರಿ ಉರಿ ಬಿಸಿಲು. ಊರಲ್ಲಿ ತುಂಬಾ ಒಳ್ಳೆ ಆಗ್ತದೆ, ಆದ್ರೆ ಅದೇ ಬಿಸಿಲು ಅಷ್ಟೇ. ತುಂಬಾ ಬಿಸಿಲಿದ್ದ ಕಾರಣ ಎಲ್ಲಿ ಹೋಗ್ಲಿಕ್ಕೂ ಆಗುದಿಲ್ಲ, AC ಹಾಕೊಂಡೇ ಹೋಗ್ಬೇಕಾಗ್ತದೆ ಎಲ್ಲ ಕಡೆ. ಏ ಅದೆಲ್ಲ ಅದು ಬುಡಕ್ಕೆ ಹಾಕಿ ತೆಗಿಬೇಡವಾ, ಅದೆಲ್ಲ ಗಿಡ ಅದು, ಅದನ್ನು ಕೊಲ್ಬೇಡ. ಏ ಅದು ತೆಗಿಬೇಡವಾ, ಏ ಅದಿರ್ಲಿಯಾ, ಏ ಅದು ಗಿಡವ.
ಯಾವ ಗಿಡದು ಹೆಸರು ಕೂಡ ಬರುದಿಲ್ಲ ಕನ್ನಡದಲ್ಲಿ ಹೇಳಲಿಕ್ಕೆ. ನಾನು ಕೊಂಕಣಿಯಲ್ಲಿ ಕೂಡ ಹೇಳಲಿಕ್ಕೆ ಬರುದಿಲ್ಲ, ಗೊತ್ತಿಲ್ಲ ಎಂತ ಗಿಡ ಎಂತ ಹೆಸರು ಅಂತೇಳಿ. ಹುಡುಗಿಯರಿಗೆ ಗೊತ್ತಾಗ್ತದೆ. ಫೈನಲ್ ಎಲ್ಲ ಗೊಬ್ಬರ ಆಯ್ತು. ಅದರ ಅಡಿಯಲ್ಲಿ ಇಲ್ವಾ?
ಡೌಟ್ ಉಂಟಾ? ಇಲ್ಲ.
ಮೆಲ್ಲ ಮೆಲ್ಲ ನೋಡು, ಇದೆ ಅಲ್ಲ? ಇಲ್ವಾ?
ಇಲ್ಲ.
ಯಬ್ಬಾ.
ಕಡೆ ಉರಿಲಿಕ್ಕೆ ಉಂಟು.
ಆಯ್ತು, ಇವಾಗ ಕ್ಲೀನ್ ಆಯ್ತಲ್ಲ. ಫೈನಲಿ ರಾಯಲ್ ಇದು ಗೊಬ್ಬರ ರೆಡಿ ಆಯ್ತು. ಯಬ್ಬಾ, ಅದು ಬೇಗ ಹಾಕ್ಬೇಕಲ್ಲ ಬುಡಕ್ಕೆ?
ಈಗಲೇ ಕೈ ಹಾಕೊಂಡು.
ಅಲ್ಲ ಅಲ್ಲ, ಇಲ್ಲದ್ರೆ ಅದು ಗಾಳಿಗೆ ಹಾರಿ ಹೋಗ್ತಲ್ಲ. ಮಾಡಬೇಡುವ ಆ ಥರ. ಅದರ ಒಂದು ವೈರ್ ಇದೆ, ತೆಗೆದು ಬಿಸಾಡು. ಇಲ್ಲದ್ರೆ ಅಲ್ಲಿ ಹಾಕ್ಬೇಡ. ಗೊಬ್ಬರ ರೆಡಿ, ನ್ಯಾಚುರಲ್ ಗೊಬ್ಬರ. ಸ್ವಲ್ಪ ಹೊತ್ತಾದ್ಮೇಲೆ ಅದಕ್ಕೆ ನೀರು ಹಾಕಿ ನಂತರ ಅದು ಇದರ ಬುಡಕ್ಕೆ ಹಾಕುದು, ಗಿಡಗಳ ಬುಡಕ್ಕೆ ಹಾಕುದು. ಎಂತ ಸೆಕೆ, ಈ ಸೆಕೆಯಲ್ಲಿ ಎಂತ ಮಾಡ್ಲಿಕ್ಕೂ ಆಗುದಿಲ್ಲ. ಎಂಥೋರಿಯಂ ಸ್ನೇಕ್, ಇದೆಂತ ಸ್ನೇಕ್ ಗಾರ್ಡ ಅಂತ ಅಂತ ಗೊತ್ತಿಲ್ಲ ಅದ್ರ ಎಂತ ಹೆಸರು ಅಂತೇಳಿ. ಇದರಲ್ಲಿ ತರಕಾರಿ ಆಗಿತ್ತು, ಇವತ್ತು ಬೆಳಿಗ್ಗೆ ತೆಗೆದಷ್ಟೇ. ಇಲ್ಲಿದೆ ನೋಡಿ ಬದನೆ, ಬದನೆ ಗಿಡ. ಇಲ್ಲಿ ಒಂದು ಬದನೆ ಇದೆ, ಇಲ್ಲಿ ಒಂದೆರಡು ಎರಡು ಬದನೆ ಇದೆ. ಓ, ಇಲ್ಲಿ ಒಂದಿದೆ, ಕಾಣುದಿಲ್ಲ.
ಬದನೆ ಇದೆ. ಇಲ್ಲಿ ಒಂದು ಚಿಕ್ಕದು ಟೊಮೆಟೊ ಆಗಿದೆ, ಕಾಟು ಟೊಮೆಟೊ. ಇದೆಂತ ಹೇಳ್ತಾರೆ? ಆ್ಯಶ್ ಗಾರ್ಡ, ಕುಂಬಳಕಾಯಿ. ಇಲ್ಲೊಂದು ನೋಡಿ ಕುಂಬಳಕಾಯಿ, ದೊಡ್ಡ ಕುಂಬಳಕಾಯಿ. ಬಸಳೆ ನೋಡಿ, ಯಾರಿಗಾದ್ರೂ ಬಸಳೆ ಬೇಕಾದರೆ ಹೇಳಿ ಇಲ್ಲಿ. ಸೊ ಡೈಲಿ ನೀರು ಹಾಕ್ತಾ ಇರಬೇಕು ಇದಕ್ಕೆ. ಇದು ತೆಗಿಲಿಲ್ಲ ಇವಾಗ, ಈಗ ನಾಡ್ದು ಅಮ್ಮ ಬರ್ತಾರಲ್ಲ, ಆವಾಗ ತೆಗೆಯೋದು. ಮೆಣಸಿನ್ಕಾಯಿ ನೋಡಿ, ಇದಕ್ಕೆ ಯಾವ ಮೆಣಸಿನ್ಕಾಯಿ ಅಂತ ಹೇಳ್ತಾರೆ ಅಂತ ಹೇಳಿ ಜಸ್ಟ್ ಕಮೆಂಟಲ್ಲಿ ಹಾಕಿ ಆಯಿತಾ. ಇದು ಊರಿದು ಬೆಂಡೆಕಾಯಿ. ಇಲ್ಲಿ ಸ್ನೇಕ್ ಗಾರ್ಡ್ ಆಗಿದೆ ನೋಡಿ, ಸ್ನೇಕ್ ಗಾರ್ಡ್. ಇದು ಕರಿ ಲೀವ್ಸ್, ಕರಿ ಲೀವ್ಸ್ ಇದು ಮರ. ಇಲ್ಲಿ ಒಂದು ಬಸಳೆ ಇದೆ. ಇದು ನನ್ನ ಬ್ರದರ್ ಇನ್ ಲಾ ಕೊಟ್ಟದ್ದು ಅವರ ಮನೆಯಿಂದ. ಇದು ಆಫ್ರಿಕನ್ ಬಸಳೆ ಅಂತ ಹೇಳಿ. ಎಂತ ನೋಡ್ದ ನೀನು? ಹ?
ಎಂತದಿಲ್ಲ.
ನಮ್ಮ ಕೆಳಗಿದೆ ಮನೆ ನೋಡ್ದ?
ಇಲ್ಲ ಇಲ್ಲ ಇಲ್ಲ. ನೀವು ಸ್ವಾಮಿ ಬಂದಿದ್ರಲ್ಲ ಮಾರ್ರೆ.
ಸೊ ಇಲ್ಲಿಗೆ ನಮ್ಮ ಬ್ಲಾಗನ್ನು ಎಂಡ್ ಮಾಡ್ತೇನೆ. ಇದು ಜಸ್ಟ್ ನಾನು ರ್ಯಾಂಡಮ್ ಆಗಿ ಒಂದು ತೆಗೆದ ಬ್ಲಾಗ್. ಓಕೆ, ಸೊ ನಾವು ಟ್ರೈ ಮಾಡ್ತಾ ಇದ್ದೇವೆ ಒಳ್ಳೆ ಕಂಟೆಂಟಿಂದ ಒಳ್ಳೆ ಒಳ್ಳೆ ಬ್ಲಾಗ್ ಹಾಕಲಿಕ್ಕೆ. ಸೊ ಶುವರ್ ನಾನು ಈಗ ಕೆಲವು ಪ್ಲೇಸ್ಗೆಲ್ಲ ಹೋಗ್ತಾ ಇರ್ತೇನೆ. ಸೊ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತು ಚಾನಲನ್ನು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ದು ಏನಿದ್ರೆ ಅಡ್ವೈಸ್ ಇದ್ದರೆ ಕಮೆಂಟಲ್ಲೇ ಹಾಕ್ಬೋದು. ಓಕೆ, thank you. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಕ್ಕುವ. ಬಾಯ್ ಬಾಯ್.